ಸೂಪರ್. ಆ ಲೆವೆಲ್ ರಾಡೆ ರಾಡೆ ಆಗೈತಂದ್ರೆ ಎಲ್ಲ ಇವ್ರ ಪ್ರಭಾವ ಸಿ ಕೆ ಅಣ್ಣವ್ರದ್ದು ರಾಡಿ ಹಾರಿಸಿ ಫುಲ್ ರಾಡ ರಾಡೆ ಮಾಡೋಣ. ಹಾಂ, ಮಳೆ ಬರುವ ಸಾಧ್ಯತೆ ಬೀಳ್ತಿದೆ ಆಲ್ರೆಡಿ ಮಳೆ ಅಲ್ಲಿ ನೋಡಿದ್ರೆ ಅನಿಸ್ತಿದೆ. ಏನು ಇದು ಇಮಿಡಿಯೇಟ್ ವೆದರ್ ಚೇಂಜ್ ಆಯ್ತಲ್ಲ. Okay, let's open the mirrors. Okay, mirror open ಆಯಿತು. ಇದು ಓಕೆ ಓಪನ್ನು. ಹತ್ರ ಓಡಿಸೋಣ ಗಾಡಿನ. Let's go Jarvis. ಅಯ್ಯ, ಮಿರರ್ ಅಡ್ಡ ದಿಡ್ಡಿ ಆಗ್ಬಿಡ್ತು. ಓಕೆ, ಈ ಕರೆಕ್ಟ್ ಪರ್ಫೆಕ್ಟ್. ಇನ್ನೇನು ಹೊರಡೋದು, ಬರೋಣ. ಬಾಯ್ ಬಾಯ್ ಬಾಯ್. ಇದು ಸಮಾರ, ಇದು ಸಮಾರ ಅಂತ ಅನಿಸ್ತಾನೆ ಇಲ್ಲ ನನಗಂತೂ. ಫುಲ್ ಮಳೆ ಆಗ್ಬಿಡೋದು ಇಲ್ಲೆಲ್ಲ ನೋಡ್ಬೋದು, ಎಲ್ಲ ವೆಟ್ ರೋಡ್ಸು, ಗಿಡ ಎಲ್ಲ ಬಿದ್ದಾವ. ಬಟ್ ನಾವೇನು ಮಳೆ ಸಿಕ್ಕಾಕೊಂಡಿಲ್ಲ ಇನ್ನೂ. ಅಬ್ಬಾ, ಮೇ ಬಿ ಮುಂದೆ ಸಿಕ್ಕಾಕೋಬೋದು ಅನಿಸ್ತದೆ. ಮುತ್ತೋಡಿ ಸೆವೆನ್ ಕಿಲೋಮೀಟರ್ಸ್ ಅದ ಇಲ್ಲಿ ನಾವಿರೋ ಲೊಕೇಶನ್ನಿಂದ. ಸೊ ಮುತ್ತೋಡಿಗೆ ಹೋಗ್ಲಿತ್ತೀವಿ ಈಗ. ಮುತ್ತೋಡಿಗೆ ಹೋಗಿ ಒಂದು ಛೋಟಾ ಆಫ್ ರೋಡ್ ಅದ. ಸೊ ಒಂಚೂರು ಆಫ್ ರೋಡ್ ಮಾಡಿ ಮತ್ತೆ ಹೋಗೋದಷ್ಟೇ. ಇಲ್ಲೇ ಬಾಜುನೇ ನದಿ ಹರ್ಲಿಕತ್ತದ ಒಂದು. ಓ, ಚೆಕ್ ಪೋಸ್ಟ್ ಹೊನ್ನಾಳ. ಯಾರೂ ಇಲ್ಲೇ ಇಲ್ಲ. Muthodi state, Bhadra tiger reserve. ಓಹೋ, ಇದು ನೋಡ್ರಿ Bhadra tiger reserve. ಹ್ಞೂ, ಸೆಕೆಂಡ್ ಗೇರಲ್ಲೇ ಎತ್ಬಿಟ್ಟೆ ಗಾಡಿ ನಾನು. ಕ್ರೇಜಿ. ಹೋ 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 ಹೋ. What a road man. ನಂಗೆ ಫುಲ್ ಸಮರ್ ಫೀಲ್ ಆಗೋಲ್ತಿಲ್ಲ. ಫುಲ್ ಹೊಸ ಕಾಂಕ್ರೀಟ್ ರೋಡು. ಆಮೇಲೆ ಗಿಡ ನೋಡ್ರಿ ಎಷ್ಟು ಅಲ್ಲಿ ಎಲ್ಲ ಸ್ಟ್ರೇಟ್ ಗಿಡಗಳು. ಎಲ್ಲ ಬಾಯ್ಸ್ ಬರ್ಲಿಕತ್ತಾರ. ಆಹಾ, ಒಳ್ಳೆ ಮಳೆ ಬಿದ್ದದ ಇಲ್ಲಿ.
ಸೈಡಿಂದ ಓಡಿಸ್ಲಿಕ್ಕೆ ಆಗಲ್ಲ, because ಕೆಳಗಡೆ ಹೋಗ್ಬೋದು ಚಾನ್ಸಸ್ ಇರ್ತದೆ ಗಾಡಿ. ಓ ಫುಲ್ ಟಾಪಲ್ಲಿ ಬಂದಾಯ್ತು. ವಾ, what a view man. ಹೂ, ಸಖತ್ತಾಗಿದೆ ಇಲ್ಲಿ. ಬೆಂಕಿ ಅದ ವ್ಯೂ ಅಂತೂ ಬೆಂಕಿ. ಫುಲ್ ಮಳೆ ಹೊಡೆದದ ಆಗಲೇ. ಹಾ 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 ಏನು ವ್ಯೂ, ಅಲೇ ಏನು ವ್ಯೂ, ಏನು ವ್ಯೂ, ಏನು ವ್ಯೂ, ಅಲೇ ಸಖತ್ತಾಗಿದೆ ಬೆಂಕಿ. ಹ್ಞೂ ಹ್ಞೂ ಪಾ ನನಗೆ ಭಯ ಆಯ್ತಿದೆ ನೋಡ್ಲಿಕ್ಕಿಲ್ಲಿ. ಫುಲ್ ಇಲ್ಲಿ ಹಾಕ್ಬಿಡ ಗಾಡಿ ಸೈಡಿಗೆ. ಹಾ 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 ಅಷ್ಟೇ ಪಾರ್ಕ್. ಹಾ ಹೂ, ಏನು ರೋಡು ಇದು, ನೈಸ್. ಸ್ನೇಹಿತರೆ, ಒಳ್ಳೆ ವ್ಯೂ ಫೋಟೋ ಆಯಿತು, ಫೋಟೋಶೂಟ್ ಎಲ್ಲ ಆಯಿತು. ಸೊ ಫಸ್ಟ್ ಟೈಮ್ ಯಾರು ನೋಡ್ತೀರಿ ಇನ್ಸ್ಟಾಗೆ ಹೋಗಿ ದಯವಿಟ್ಟು ನಂಗೆ ಫಾಲೋ ಮಾಡಿರಿ ಮತ್ತು ಸಪೋರ್ಟ್ ಮಾಡಬೇಕು. ಎಲ್ಲರೂ ಸಪೋರ್ಟ್ ಬೇಕು, ಒಬ್ಬನಿಂದ ಏನೂ ಸಾಧ್ಯ ಇಲ್ಲ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ನಮಗೂ ಸ್ವಲ್ಪ ಚಲೋ ಅನಿಸ್ತದ. ಚಲೋ, let's go. ಓ ಬ್ಯೂಟಿಫುಲ್ ಹೂವು ರೋಡ್ ಸೈಡಿಗೆ ಮಸ್ತ್ ಕಾಣಿಸ್ತಿದ್ದದು. ಸೊ ನಾವು ಗಿರಿಬೆಟ್ಟದಿಂದ ಈಗ ಚಿಕ್ಕಮಂಗ್ಳೂರು ಹೋಗ್ಲಿತ್ತೀವಿ. ಟುವರ್ಡ್ಸ್ ಚಿಕ್ಕಮಂಗ್ಳೂರಿಗೆ ಹೋಗಿ ಮಧ್ಯಾಹ್ನ ಆಯಿತು ಆಲ್ಮೋಸ್ಟ್. ಈಗ ಊಟ ಮಾಡ್ಬೇಕು. ನೋಡೋಣ, ಎಲ್ಲರ ಕಡೆ ಹುಡುಗ ನಿಂದಿರ್ಬೇಕು. ಫುಲ್ ಹೊಟ್ಟೆ ಹಸಿತದ. ಹೊಟ್ಟೆ ಹಸಿತಂದ್ರೆ ಗಾಡಿ ಓಡಿಸ್ಲಿಕ್ಕೆ ಹಂಗೆ ನನಗಂತೂ. ಸೊ ಮೊದ್ಲಿಗೆ ಹೋಗಿ ಏನಾರ ಬಡಿಬೇಕು ಈಗ ಫಸ್ಟ್.
ನಮಸ್ಕಾರ ಸ್ನೇಹಿತರೆ, welcome back on road. So ಊಟ ಗೀಟ ಮಾಡಿದ್ವಿ ಎಲ್ಲರದು. ವಿಕ್ಕಿ ಅವ್ರದ್ದು ಬೈಕ್ ರೆಡಿ ಆತ, ಅವನು ಬಂದು ಜಾಯ್ನ್ ಆದ. ಸೊ ಈ ಸದ್ದ ವಾಪಸ್ ಬೆಂಗಳೂರು ಕಡೆ ಪಯಣ ನಮ್ಮದು ಎಲ್ಲರದು. ಸೊ ಹಿಂಗಾಗಿ ಎಲ್ಲರೂ ರೆಡಿಯಾಗಿ, ಒಳ್ಳೆ ಮಳೆ ಬರೋ ವಾತಾವರಣ ಅದ, ರೇನ್ ಗೇರ್ ಹಾಕೊಂಡು ರೆಡಿಯಾಗಿನೇ. ಬರೀ ಜಾಕೆಟ್ ಒಂದು ಇಟ್ಕೊಂಡಿನಿ, ಮಳೆ ಬಂದ್ರೆ ಹಾಕೊಳ್ಳೋಣ ಅಂತ. ಸ್ವಲ್ಪ ತಣ್ಣಗದ, ಮಸ್ತ್ ವೆದರ್, ಸೆಕ್ಸಿ ವೆದರ್ ಅದ. ಸೊ ಹಿಂಗಾಗಿ ವೆದರ್ ಎಂಜಾಯ್ ಮಾಡ್ಲಿದ್ದೀನಿ ಮಸ್ತ್. ಸೊ ನೀವು ಯಾರು ನೋಡಿತ್ರಿ ವೆದರ್ ಎಂಜಾಯ್ ಮಾಡಿರಿ, ಲೈಕ್ ಆದ್ರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Okay, let's go. ಇವಂದೇ ಗಾಡಿ ಕ್ಲಚ್ ಪ್ಲೇಟ್ ಹೋಗಿತ್ತು ಇವಂದೇ. ಎಂಥ ಜಾಗ ಬ್ರೋ ಇದು. ವಾವ್, ಅಲ್ಟಿ. ಹಾಂ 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 ಹೆಲ್ಮೆಟ್ ಹಾಕೊಂಡ್ಬಿಟ್ರೆ ಫುಲ್ ಆರಾಮ್ ವಾಮ್, ಇಲ್ಲಾಂದ್ರೆ ಫುಲ್ಲು ಥಂಡಿ. ಆಲ್ಮೋಸ್ಟ್ ಏಯ್ಟೀನ್ ಡಿಗ್ರಿ ಅದ ಅನಿಸ್ತದ ಇಲ್ಲಿ. ಏಯ್ಟೀನ್ ಡಿಗ್ರಿಗಿಂತ ಕಡಿಮೆನೇ ಇರ್ಬೋದು. Because full ಜಾತ್ರೆ ಚಿತ್ತಾರಪ್ಪ. ಫುಲ್ ಕಿರಿಚಾಡ್ಲಿಕ್ಕೆ ಬಿಟ್ರ ಗಾಡಿ ಒಳಗಿದ್ದವ್ರ. ಗ್ರೂಪ್ ಬೈಕ್ಸ್ ಎಲ್ಲ ನೋಡಿ ಇಷ್ಟು ಮಂದಿನ. ಒಮ್ಮೆ ಇಪ್ಪತ್ತು ಬೈಕ್ ಬಂದ್ರೆ ಹಿಂಗೆ ರೋಡ ಬ್ಲಾಕ್. ಚಲೋ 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 ಚಲೋ. ಸೂಪರ್, ಬಾಯ್ ಬಾಯ್. ಅಕ್ಕ ಬೆಂಕಿ ಸೀಟ್ ಹೊಡೆದ್ಲ. ಹಾ, ಫುಲ್ ಜಾಲಿ ರೈಡ್. ಮಳೆ ಶುರು ಆಯ್ತು. ಹಾಂ ಹಾಂ, ಏನ ಇಲ್ಲ, ಊಟನ ಆಗ ಮಾಡೀವಿ. ಈಗ ಬಿಟ್ಟು ಈಗ ಮತ್ತೆ ವಾಪಸ್ ನಗರ ಇಪ್ಪತ್ತು ಮಂದಿನ ವಾಪಸ್ ಕರ್ಕೊಂಡು ಹೋಗ್ಬೇಕಲ್ಪ ಯಪ್ಪ, ತಲೆಬೇನದು. ಹಾಂ, ಇಲ್ಲೇ ಇದಾನ ನನ್ನ ಜೊತೆ ಇದಾನ, ಮುಂದೆ ಇದಾನ. ಹ್ಞೂ ಹ್ಞೂ ಮತ್ತೇನಿಲ್ಲ. ಹ್ಞೂ ಬರ್ತೀನಿ. ಅಂದರೆ ಚಾರ್ಜಿಂದ ಐವತ್ತು ಪರ್ಸೆಂಟ್ ಅದ, ಐವತ್ತು ನಲ್ವತ್ತು ಪರ್ಸೆಂಟ್ ಅಷ್ಟೇ ಅದ. ಹಾಂ, ನೋಡೋಣ, ಎಲ್ಲರೇ ಮುಂದೆ ನಿಂತ್ವಿ ಅಂದ್ರೆ ಹಸ್ತೀವಿ. Because ಐದು ಗಂಟೆ ಅಂದ್ರೆ ಅದು Bhadra tiger reserve cross ಮಾಡ್ಬೇಕು ನಾವು, ಇಲ್ಲ ಮತ್ತೆ ಅವ್ರು ಬಿಡೋದಿಲ್ಲ. ಅದಕ್ಕೆ ನಾಲ್ಕೂವರೆ ಆಗ್ತದಿಲ್ಲ, ಆಯ್ತು.
ನಾಲ್ಕೂವರೆ ಆಗೈತಿ. ನಾಲ್ಕು ನಾಲ್ಕು.
ಹಾಂ, ಇಲ್ಲ ಇನ್ನೂ ಹತ್ತು ಕಿಲೋಮೀಟ್ರ್ ಇಲ್ಲಿಂದ.
ಹಾಂ ಓಕೆ, ಮತ್ತು ಹಾಂ ನೀವು ಊಟದ ಮಾಡಿರ? ಹ್ಞೂ ಹ್ಞೂ ಸರಿ. ಹಾಂ ಹಾಂ ಹೋ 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 ಈ ಮಳೆ ಒಳಗಂತೂ ಫುಲ್ ಫಸ್ಟ್ ಟೈಮ್ ಈ ಟ್ರೈನ್ ಓಡಿಸಿದ್ದೀನಿ. ಈ ಹೊಸ ಟೈರ್ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ದೆ ಗೊತ್ತಿಲ್ಲ ನನಗೂ. ಈ ಪರಿ ಮಳೆ ಒಳಗೆ ಸ್ವಲ್ಪ ವೆಟ್ ರೋಡ್ನಾಗ ಓಡಿಸಿ ನೋಡಿದ್ದೆ, ಬಟ್ ಈ ರೈನ್ನಾಗ ಗ್ರಿಪ್ ಹೆಂಗಿರ್ತದೆ ಗೊತ್ತಿಲ್ಲ, ನೋಡ್ಬೇಕು ಚೂರು ಓಡಿಸಿ ಓಡಿಸಿ. ಹೂ ಓ ಹೋ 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 ಹೋ, ಈಸಿ ಈಸಿ ಈಸಿ. ಗ್ಲೌಸ್ ಅಂದ್ರೆ ತೆಗೆದ್ಬಿಟ್ಟೆ ಅದಕ್ಕೆ, because gloves ಇದ್ದರೆ ಫುಲ್ ವೆಟ್ಟಾಗಿಬಿಡ್ತದೆ. ಆತಂದ್ರೆ ಆಮೇಲೆ ಹಾಕೊಳಿಕ್ಕೂ ಆಗಂಗಿಲ್ಲ, ಕಷ್ಟ ಆಗ್ತದೆ. ಅದಕ್ಕೆ ತೆಗೆದ್ಬಿಟ್ಟಿದ್ದೀನಿ ಗ್ಲೌಸು. ಅಕ್ಕ ಜೋರಾತ್ ಮಳೆ, ಕೇ ವರ್ಷದ ಮೊದಲೇ ಮಳೆ ನಾನು ತೆಗೆಸ್ಕೊಳಕತ್ತಿದ್ದು. ಏ ಓ ಹೆವಿ ಸ್ಪೀಡ್ ಆತಿತ್ತ, ಫುಲ್ ಮಳೆ. ಆಹಾ, ಡಿಫಾಗರ್ನ ಕುಡ್ಸ್ಕೋಬೇಕಿತ್ತು. ಅಯ್ಯೋ ಇಳಿತಪ್ಪ ಆಫ್ ರೋಡ್. ಒಂದು ಗಾಡಿ ರೋಡಿಂದ ಹೊರಗಡೆ. ಮಳೆ ಒಳಗೆ ಗಾಡಿ ರೋಡಿಂದ ಕೆಳಗೆ ಮಾತ್ರ ಇಳಿಸ್ಬೇಡ್ರಿ, ಇಳಿಸಿದ್ರೆ ಪಟ್ನೆ ಏರ್ಸ್ಲಿಕ್ಕಂಗಿಲ್ಲ, because ಜರಿಬೋದು ಗಾಡಿ. ಪ್ಯಾಂಟ್ ತೊಯ್ದೇ ಬಿಡ್ತಾ ಆಗಲೇ ಇಟ್ಲಾಗು. ಶಿವ ಮಳಿನೂ ಜೋರೇ ಅದ. ಹೇಯ್ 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 ನಮ್ಮನ್ ಜರ್ಲಿಕತ್ತದ ಗಾಡಿ ಸೊ ರಾಡದ. ಹಾಂ ಹಾ ಓ ವೆದರ್ ನೋಡ ಏನು ಕಾಣಿಸವಲ್ ನನಗಂತ ಮುಂದೆ. ಎಷ್ಟೋ ಓಡ್ಸೋಣ ಫಸ್ಟ್ ಇಪ್ಪತ್ತ್ಮೂರು ಸ್ಪೀಡ್ನಾಗ. ಓಹೋ ಹೊಡಾತ ಮಳೆ ಪೋಸ್ಟ್ ಫುಲ್.
ಹಾಂ ಹಾಂ ಕೆಮ್ಮಣ್ಣಗುಂಡಿ ಹದಿನೈದು ಕಿಲೋಮೀಟರ್ ಇಲ್ಲಿಂದ. ಹಾಂ, ಹೆಲ್ಮೆಟ್ ಒಳಗೆ ಡಿಫಾಗರ್ ಬೇಕು, ಇಲ್ಲ ಫುಲ್ ಫಾಗ್ ಆಗಿದೆ ನನ್ನ ಹೆಲ್ಮೆಟ್ ಹತ್ರ. ಏ ವಿಸಿಬಿಲಿಟಿ ಅಂತೂ ಫೈವ್ ಪರ್ಸೆಂಟ್ ಅದ ಅಷ್ಟ. ಓ ಹೂ ಫುಲ್ ಜೋರಾದ ಮಳೆ, ಫುಲ್ ಮಳೆ, ಕ್ಲಾಸ್ ಒನ್ ಮಳೆ. ಓಕೆ, ನಾವು ಗೇರ್ ಹಾಕೊಂಡಿವಿ, ಎಲ್ಲ ಫುಲ್ ವಾಟರ್ ಪ್ರೂಫ್ ಮಾಡ್ಕೊಂಡಾಗಿದೆ ಗೋಪ್ರೋ. ಎಲ್ಲ ಬಾಯ್ಸ್ ಬರ್ಲಿಕ್ಕೆ ನೋಡ್ಬೋದು ಹಿಂದೆ, ಎಲ್ಲ ರೆಡಿ, ಚಿತಾಲ್ ಪತಾಲ್ ಫುಲ್ ಎಲ್ಲ ಕಡೆ. ಗುರೂಜಿ is back ನೋಡ್ರಿ. ಎರಡೆರಡು ಗ್ರೂಪ್ನಾಗ ಬಿಟ್ಟಾರ. ಸೊ ಅದಕ್ಕೆ ನಮ್ಮದು ಮುಂದೆ ಹೋಗ್ತೀವಿ. ಗ್ರೂಪ್ ಟೂ ನಂದ, ಸೊ ಗ್ರೂಪ್ ಒನ್ ಗ್ರೂಪ್ ಹೋಗಲಿ, ನಾನು ಗ್ರೂಪ್ ಟು ಹೋಗ್ಬೇಕು. ಬಾಯ್.
ಜೋರಾಗಿ. Super super. ಹಾಂ ಬನ್ನಿ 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 ಬನ್ನಿ, ಮಧ್ಯಕ್ಕೆ ಹೋಗ್ತೀನಿ. ಚಾರ್ಜನ್ ಸೂಪರ್. ಇರಿ, ನೀರು ಕಮ್ಮಿ ಆಗೋಯ್ತು, ಆ ಕಡೆ ಲೆಫ್ಟಿಗೆ ಬನ್ನಿ. ಸೂಪರ್ ಆಗಿ ಬಂತು. ಹ್ಞೂ ಸೂಪರ್. ಏಯ್ ಹೊಗೆ ಬರ್ತಾ ಇದೆ, ಹೊಗೆ ಹೊಗೆ. ಇಲ್ಲಿ ನೋಡಿ ಇವನು,
ಗಾಡಿ ಈಗ ಪೂರಾ
ಇವ್ರು ನೋಡಿ, ಇಲ್ಲಿ ಇವ್ರು ನೋಡಿ, ಗಾಡಿ ನೋಡಿ, ಗಾಡಿ ಗಾಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ನಂದು ನಂದು ನಂದು
ಬಾಯೊಳಗಡೆ ಕಣ್ಣೊಳಗಡೆ ಎಲ್ಲ ಹೋಗ್ಬಿಟ್ಟಿದೆ. ಅಯ್ಯೋ, ಓ ಮೈ ಗಾಡ್,
ನಂದು ಹೋಗಿದೆ, ನಂದು ಹೋಗಿದೆ.
ಸೂಪರು. ಇವ್ರು ನೋಡಿ, ಇವ್ರು ನೋಡಿ, ನೋಡದ್ನಪ್ಪ, ಸೂಪರ್, ಜಾಲಿ ಜಾಲಿ. ಇನ್ನೊಂದ್ಸತಿ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, welcome back. So battery charge ಹೋಗಿ ಗಾಡಿ ಎಲ್ಲ ನೋಡ್ರಿ ಯಾವ ಲೆವೆಲ್ ರಾಡೆ ರಾಡೆ ಆಗೈತೆ ಅಂದ್ರೆ ಎಲ್ಲ ಇವ್ರ ಪ್ರಭಾವ ಸಿ ಕೆ ಅಣ್ಣವ್ರದ್ದು ರಾಡಿ ಹಾರಿಸಿ ಫುಲ್ ರಾಡ ರಾಡೆ ಮಾಡೋಣ. ಯಪ್ಪ, ಹಾಂ, ಓಕೆ, let's go. ಹಾಂ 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 ಹಾಂ, ಜೈ ಶ್ರೀರಾಮ್. ಓಕೆ, ಇನ್ನೇನು ಊರ್ದಾರಿ. ಸೊ ದೇವ್ರ ಕರ್ಕೊಂಡು ಹೋಗ್ಲಿಕ್ಕೆ ಸಂಜೆ ತಲೆ ಊರಲ್ಲಿ. ಹಲೋ ಸ್ನೇಹಿತರೆ, welcome back to Ride Vadi. So ನಡು ಒಂದು ಕಡೆ ಬಂದು ಊಟ ಆಗಿದ್ದಿಲ್ಲ, ಮಧ್ಯಾಹ್ನ ಆಗಿದ್ದ, ಫುಲ್ ಹೊಟ್ಟೆ ಹಸ್ದಿತ್ತು. ಫುಲ್ ಆಫ್ ರೋಡ್ ಅಲ್ಲಿ ಗಾಡಿ ಓಡಿಸಿ ಓಡಿಸಿ ಓಡಿಸಿ. ಸೊ ಈಗ ಆಯಿತು, ಇನ್ನೇನು ಹೊರಡ್ಬೇಕಿನ್ನ. ಇನ್ನು ಇಲ್ಲಿ ಬಿಟ್ಟರೆ next Parle toll almost one fifty kilometre ಮ್ಯಾಲ ಅದ. ನಿದ್ರೇನೋ ಬರ್ಲಿತ್ತದ, ಟಯರ್ಡು ಆಗ್ಯದ, ಕಷ್ಟ ಸಿಗಿತದ. Oh my god, seriously tired, full tired ಅಪ್ಪ, ಟಯರ್ಡು. ಹಾಂ ಓಕೆ, ಎಲ್ಲ ಬಾಯ್ಸ್ ರೆಡಿ. ಏ ಏ ಏ ತಮ್ನಿಲ್ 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 ಏ ತಮ್ನಿಲ್. ಸರಿ, ನೀ ಕಾಲ್ ತೆಗಿ, ಕಾಲ್ ತೆಗಿ. ಇರು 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 ಇರು. ವಿಕ್ಕಿ ಗೌಡ್ರೆ ಇರು.
ನನ್ನ ಯಾಕೆ ಹೊಡಿತಾ ಇದೀಯಾ?
ನಾನೇ ಹಿಡಿದಿದ್ದು. ಲೋ ಸ್ಟಾರ್ಟ್ ಹಾಕಿ ಹುಡುಗರು.
ಅವ್ನು ನನ್ನ ಮೇಲೆ ಬಿದ್ದು ನಾವು ಮಿಸ್ ಆಗಿ
ಓ ತಮ್ನಿಲಪ್ಪ, ತಮ್ನಿಲ್ ಸಿಕ್ತು.
ಏನೋ ನೀನ್ ರೋನ್ನಲ್ಲಿ ಹೊಡೀರಿ ಆಂಟಿ, ಇಬ್ರಿಗೂ.
ಅಣ್ಣ ಹೆಂಗ ಅನಿಸ್ತೀರ ಅಣ್ಣ? ಗ್ಲೌಸ್ ಅಣ್ಣ, ಗ್ಲೌಸ್. ಇಲ್ಲ ಇಲ್ಲ, ಊಟ ಜಾಸ್ತಿ ಆಗಿದೆ, ಇರಲಿ ಇರಲಿ ಪಾಪ, ಅದಕ್ಕೂ ರೆಸ್ಟ್ ಬೇಕಾಗಿತ್ತು, ಸ್ವಲ್ಪ ನಿದ್ರೆ ಮಾಡ್ಬೇಕಿತ್ತು ಅದಕ್ಕೆ. ಹಾಂ, ಅಯ್ಯೋ. ಓಕೆ ಸ್ನೇಹಿತರೆ, ಪಾಪ ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ದಾರೆ ಫುಲ್ಲು. ಏನೋ ಫನ್ ಅಷ್ಟೇ, ಯಾರಿಗೇನಾಗಿಲ್ಲ, ಸುಮ್ಮನೆ ಈಸಿಯಾಗಿ ಬಿದ್ದಿರೋದು ಗಾಡಿ ಅಷ್ಟೇ. ಹೋಣ. ಓ ಓಕೆ, let's go. ಎಲ್ಲರೂ ಬಂದಾಯ್ತು, ಎಣ್ಣೆ ಚರ್ಚಿಗೆ ವೀಸಾಗೋದಿದೆ ಅಷ್ಟೇ. ಇನ್ನು welcome back ಸ್ನೇಹಿತರೆ. ಆ ರೈಡ್ ಮುಗೀತು, ಆಲ್ಮೋಸ್ಟ್ ಬಂದ್ವಿ, ನೆಲಮಂಗಲ ಟೋಲ್ಗೆ ಬಂದ್ವಿ. ಎಲ್ಲರೂ ಇಲ್ಲಿಂದ ಡಿಸ್ಪ್ಯಾಚ್ ಆಗ್ತೀವಿ. ಓಕೆ, ಆಮೇಲೆ ಉಳಿದಿದ್ದು ವ್ಲಾಗ್ ಬರ್ತಾ ಇರ್ತದೆ, ನೋಡ್ತಾ ಇರಿ. Thank you bro, ಒಳ್ಳೆ ಗಾಡಿ ಓಡಿಸಿದ್ರು ಸಖತ್ತಾಗಿ. ಐಸ್ ಕ್ರೀಮು ತಿನ್ಸಿದ್ರು ಇವ್ರು. ಇನ್ನೂ ರೊಕ್ಕ ಕೊಡ್ಬೇಕು, ಇನ್ನೂ ನೀವು ಹೇಳ್ಬೇಕು, ಇನ್ನೂ ರೊಕ್ಕ ಕೊಡ್ಬೇಕಂತೇಳಿ. ಅದೇ ಮೊದಲು ಕಾಫಿ ಕೊಡಿ ನನಗೆ. Okay okay friends, bye.